ಪಡಶಂಟಿ ಮೂಳ ಎಲ್ಲೆಲ್ಲಿಂದ ಜೋಡಾಗಿತ್ತ ಯವ್ವ ನನ್ನ ಮಂತ್ಯಾನಕ್ಕ, ಎಲ್ಲೆಲ್ಲಿಂದ ಜೋಡಾಗಿತ್ತ. ಅಲ್ಲ, ಬಂಗಾರದಂಗಿತ್ತು ನನ್ನ ಮಗ, ಹೀರೋ ಹೀರೋ ಆಗಿತ್ತು ನೋಡು. ಈ ಹಲಕಟ್ಟ ಕಶ್ಬ್ಯಾರ್ದನ್ನ ಎಲ್ಲಿ ಜೋಡ್ ಹಾಕೊಂಡು ಏನು ಪರಮಾತ್ಮ ಗೊತ್ತು. ಇಷ್ಟು ದಿವಸ ಎಲ್ಲಾರ ಒಂದು ಮೂಲೆ ಆಗಿತ್ತು. ಹೋಗ್ಲಿ ಬಿಡು ಅತ್ತಾಗ, ಏನಾರ ಯಾಕೆ ಹೋಗಲ್ದಕ್ಕ, ಹುಡುಗಿ ಚಲೋ ಅದಾಳ, ಏನೋ ನಮಗೂ ಆಕಿಗೂ ಬೇಡ ಆಗೈತಿ, ಬಿಟ್ಟು ಹೋಗ್ಯಾಳ, ಇವತ್ತೆಲ್ಲ ನಾಳೆ ಮತ್ತೆ ಸರಿ ಆಕತಿ ಅಂತ ನಾ ಎಷ್ಟೆಲ್ಲ ಲೆಕ್ಕ ಹಾಕ್ಕೊಂಡಿದ್ದೆ. ಆದ್ರೆ ಅದೆಲ್ಲ ಸುಳ್ಳಾತು. ಈಕಿ ಈಕಿ ಬೇಕಂತ ಹೇಳೋಣ ಆಕಳ ಮಾರಿ ಕತ್ತಿ ಒದಕಿ ಆಕಿ ಹಡಿಬಿಟ್ಟಿ. ಅದೇನ ಅಂತಾರಲ್ಲ, ಮಕ್ಕಕ್ಕೆ ಮಕಾಡ ಹಾಕ್ಕೊಂಡು ತನಗೆ ಬಲ್ದಂಗ ಜಿಂಚಕ್ ಜಿಂಚಕ್ ಅಂತ ಕುಣ್ಕೊಂತ ಹೋಗಾಕಿ. ಆಕಿ ಕುಣತಿ ಈ ಮನ್ಯಾಗ ನಡಿಬೇಕಲ್ಲ. ಅದಕ್ಕೊಂದು ಪರ್ಬರಿ ಮನಿ ಮಾಡ್ಕೊಂಡು ಈ ಬಾಡ್ಯಾಗ ಡಬ್ಬ್ಯಾಗ ಏನಾರ ಒಂದು ತುರುಕಿ ಇದನ್ನು ಹೊರಗಟ್ಟಿ ತಾ ಮಜಾ ಮಸ್ತಿ ಮಾಡ್ಕೊಂತ ಹೊಂಟಾಳಾಕಿ. ಈ ಬಾಡ್ಯಾಗ ಯಾವಾಗ ಅರ್ಥಕತನ.
ಯವ್ವ, ಗುಳಿಗೆ ಏನೋ ತರುವುದ ಇದ್ದಿರ್ ಬಿ, ಅದನ್ನ ಬಿಂಗ್ ಕೊಡ, ನಾ ಎಲ್ಲ ಗುಳಿಗೆ ತೊಗೊಂಬರ್ತಾನಂತ.
ಏ ಹೌದಪ್ಪ, ತರುವುದಾವು. ಇಲ್ಲಡ, ಬಿಂಗ ಪಂಗ ಏನು ಬ್ಯಾಡ, ಹೋಗು. ಆ ಪರ್ಮಿಷನ್ ಅವ್ಗೆ ಹೇಳು, ನಮ್ಮ ಅವ್ವಾರ ಗುಳಿಗೆ ಕೊಡಂತಂದು ಕೊಡ್ತಾನ ಅವ್ನು. ಎಲ್ಲ ಗೊತ್ತೈತಿ ಯಾವ ಗುಳಿಗೆ ಏನೇನಿಲ್ಲ ಅಂತಂದು. ಯಾಕೆ ಮತ್ತೆ ಬಿಂಗ ಪಂಗ ಹೊತ್ಕೊಂಡು ಹೋಗಕ್ಕೆ ಹೊಕ್ಕಿನ? ಆದ್ರೂ ಬಿಂಗ ಬಿಂಗ ನೋಡುದಿಲ್ಪ. ಗುಳಿಗೆ ತರಕ್ಕೆ ಹೋದ್ನಿ ಅಂತಂದ್ರೆ ಗುಳಿಗೆ ಕೊಡ್ತಮ್ಮ ನಮ್ಮ ಅಂತಂದ್ರೆ ಕೊಟ್ಟ ಬಿಡ್ತಾನ ಅವೆಲ್ಲ ನೆನಪಿಟ್ಕೊಳಾನ. ಹೋಗ್, ಸುಮ್ಮನೆ ಏನು ಬಿಂಗ ಬೇಡ ಬೇಡ, ನಮ್ಮ ಅವ್ವಾರ ಗುಳಿಗೆ ಕೊಡು ಅಂತ ಕೊಡ್ತಾನ.
ಹಂಗಂದೆ, ಆತು ಹಂಗಾರ. ನಾ ಬರೋ ಮುಂದೆ, ಆಫೀಸಿಂದ ಬರೋ ಮುಂದೆ ತೊಗೊಂಬರ್ತಾನಂತ ಗುಳಿಗೆ.
ಅತ್ತಿಯರ, ಹೇಳ್ರಿ ಮೇಡಮ್ ಮಾರ, ಯಾಕ್ರಿ ಏನಾರ ತರ್ಸುದಿತ್ತನ್ರಿ? ಪಾಪ ನಿಮ್ಮ ಮನೆಯವ್ರ ಮನ್ಯಾಗಿರೋ ಮಾಟ ನಿಮ್ಗೆ ಏನು ನೆನಪಾಗೋದಿಲ್ರಿ. ಅವ್ರ ಆಫೀಸಿನ ಕಡೆ ಜಾಗ ಬಿಟ್ರಂದ್ರೆ ಒಂದೊಂದ ನೆನಪಕ್ಕಾವು, ಹೌದಲ್ರಿ? ಪಾಕಿಟರ ಬಿಟ್ಟು ಹೋಗಿರ್ತಾನ, ಇಲ್ಲ ಅದನ್ನಾರ ಮಾಡಿರ್ತಾನ, ಇದನ್ನಾರ ಮಾಡಿರ್ತಾನ, ರೊಕ್ಕ ಇಟ್ಟು ಹೋಗಿರೋದಿಲ್ಲ, ಹೌದಲ್ಲ? ಎಣ್ಣೆ ಖಾಲಿ ಆತು, ಚಾ ಪುಡಿ ಖಾಲಿ ಆತು, ಸಕ್ಕರೆ ಖಾಲಿ ಆತ, ಏನು ಖಾಲಿ ಆತು? ಅಯ್ಯಯ್ಯ ಅತ್ತಿಯರ, ನೀವು ಇಷ್ಟ ಅನ್ರಿ ಅತ್ತಿಯರ, ನಾನು ಅರ್ಥ ಮಾಡ್ಕೊಂಡಿದ್ದ ಇಷ್ಟಕ್ಕೂ. ಸಕ್ರೆ ಖಾಲಿ ಆಗಿಲ್ರಿ ಅತ್ತಿಯರ, ಚಾ ಪುಡಿನೂ ಖಾಲಿ ಆಗಿಲ್ರಿ, ಎಣ್ಣಿನೂ ಖಾಲಿ ಆಗಿಲ್ರಿ, ನಮ್ಮ ಜೀವನಾನ ಖಾಲಿ ಖಾಲಿ ಆಗೈತ್ರಿ ಅತ್ತಿಯರ. ಅದ ನನಗೆ ಗೊತ್ತೈತಿ. ಮತ್ತೆ ಅದನ್ನ ಏನು ಅದಕ್ಕೆ ಎಣ್ಣೆ ಬೆಣ್ಣೆ ಹಚ್ಚಿ ಉಪ್ಪಿನಕಾಯಿ ಹಚ್ಚಿ ಹೇಳು ಹರ್ಕಾತಿಲ್ಲ. ಈಗ ಎದಕ್ಕೆ ಬಂದಿ ಅಷ್ಟ ಹೇಳು. ಅಲ್ರಿ ಅತ್ತಿಯರ, ಅಲ್ರಿ, ನನ್ನ ತಲ್ಯಾಗ ಬರೀ ಅದ ದೊಡ್ಡ ಮಾವಾರ್ದ ಕೊರ್ಯಾಕತೈತ್ರಿ. ಸಿರಿ ಅಕ್ಕನ ನಾ ಯಾಕೆ ಹಿಡಿಬಾರ್ದ್ರಿ ಅತ್ತಿಯರ? ಅಕ್ಕಿನ ಹಿಡ್ಯಾಕ ನನ್ನ ಹಂತೆಕ್ಕೊಂದು ಮಸ್ತನ ಪ್ಲ್ಯಾನ್ ಐತ್ರಿ ಅತ್ತಿಯರ. ಏನ, ಆಕಿನ ಹಿಡ್ಯಾಕ ಪ್ಲ್ಯಾನ್ ಐತೆ? ಏನು ಏನು ವಿಚಾರ ಮಾಡಿ? ಯವ್ವ, ಇಲ್ಲಡ, ಆಕಿನ ಹಿಡ್ದಿದ್ದ ಖರೆ ಆದ್ರ ಇಲ್ಲಡ, ಮತ್ತ ಅಷ್ಟು ಮೈ ಎಲ್ಲ ಉರ್ಯಾಕತ್ತತಿ. ಆಕಿನ ಹೆಂಗಾರ ಮಾಡಿ ಹಿಡಿಯಾಕ ಬೇಕು ನಿಧಿ. ಹೇಳ, ಏನು ಅಕ್ಕಲ್ ಮಾಡಿ, ನೀ ಏನು ಮಾಡಿದ್ರು ನಾನು ನಿನ್ನ ಜೊತೆಗೆ ನಿಂದಿರ್ತೇನಂತ. ಅತ್ತಿಯರ, ಅಲ್ರಿ, ನೀವು ವಿಚಾರ ಮಾಡಿ ನೋಡ್ರಿ ಸ್ವಲ್ಪ. ಜಗಳ ಮಾಡಿದ್ಲು, ಗುಲು ಗುಲು ಮಾಡಿದ್ಲು, ಎಲ್ಲ ಕಡೆ ಮನೆ ಬಿಟ್ಟು ಹೋಗಿ ಅಲ್ಲಿ ಕುಂತ್ಲು ರೀ. ಕುಂತಿಂದ ಅದ್ರ ಲಾಭ ಯಾರಿಗಾತ್ರಿ? ಆಕಿಗೆ ಆತು. ನಾ ಇಲ್ಲಿ ಕತ್ತಿ ಹಂಗೆ ಬೇಕೋರ್ ಬೇಕಾಕತ್ಯಾ? ಅಲ್ರಿ ಅತ್ತಿಯಾರ, ನಿಮ್ಗೆ ಗೊತ್ತೈತನ್ರಿ, ಒಂದೊಂದು ದಿವಸ ಆನ್ಲೈನ್ಯಾಗ ರೊಕ್ಕ ಹಾಕಿ ಊಟ ತರಿಸ್ತಾ ಅಂತ್ರಿ, ಊಟ ಸಿರಿ ಅಕ್ಕ. ಅದೇನೋ ಪಿಲಾನ್ ಮಾಡ್ಯಾನಂದ್ರ ಅದನ್ನ ಮೊದಲು ಬಗಳು ಏನ, ಅದನ್ನ ಬಿಟ್ಟು ಕಂಕಣ ಸುತ್ತಿ ಮೈಲಾರಕ್ಕೆ ಬರಾಕ್ ಹೋಗ್ಬೇಡ. ಅಲ್ರಿ ಅತ್ತಿಯಾರ, ಮೈಲಾರಕ್ಕೆ ಹೆಂಗೆ ಹೋಗ್ಬೇಕ್ರಿ ಮತ್ತೆ? ರೋಡ್ ಹಿಡ್ಕೊಂಡು ಹೋಗ್ಬೇಕಲ್ರಿ. ಹಂಗ ಸಿರಿ ಅಕ್ಕನ ಬಗ್ಗ ಬಿಡಿಬೇಕಂತಂತಂದ್ರ ಆಕಿ ಮನಿ ದಾರಿ ನಾವು ಹಿಡ್ಯಾಕ ಬೇಕು, ನಮ್ಮ ಮನಿ ದಾರಿಗೆ ಆಕಿ ಬರಾಕ ಬೇಕು. ಅಂದಾಗ ಆಕಿ ದಾರ್ಯಾಗ ಏನೇನ್ ಅದಾವ, ಕಲ್ಲು ಮುಳ್ಳು ಕಡ್ಡಿ ಕಸ ಏನೆಲ್ಲ ನಮ್ಗೆ ಗೊತ್ತಾಕಾವ್ರಿ. ಆಕಿ ಆ ಮನ್ಯಾಗ, ನಾ ಈ ಮನ್ಯಾಗ ಏನ್ ಗೊತ್ತಾಕೈತ್ರಿ? ಅಂದ್ರ ನಿನ್ನ ಮಾತಿನ ಅರ್ಥ ಏನ್ ತಂಗಿ? ಅಂದ್ರಿ ಅತ್ತಿಯಾರ, ನನ್ನ ಮಾತಿನ ಅರ್ಥ ಇಷ್ಟ ರೀ. ಹೆಂಗಾರ ಮಾಡಿ ಆಕಿ ಹೆಂಗ ಎಲ್ಲಾರ ತಲೆ ಮ್ಯಾಗ ಐಸಿಟ್ಟು ಒಳ್ಳೆಕ್ ಒಳ್ಳೆಕ್ ಅಂತ ಅನಸ್ಕೊಂತಾಳಲ್ರಿ ಅತ್ತಿಯಾರ, ನಾವು ಅದನ್ನ ಕಲಿಬೇಕ್ರಿ ಅತ್ತಿಯಾರ. ಈಗಿಬ್ರು ಕೂಡಿ ಸೀದಾ ಸಿರಿ ಅಕ್ಕನ ಮನೆಗೆ ಹೋಗುಣ್ರಿ. ಸಿರಿ ಅಕ್ಕನ ಮನೆ ಯಾಕಾಕತ್ ಬಿಡ್ರಿ, ಅದು ರಮೇಶ್ ಮಾವಾರ ಮನೆಗೆ ಹೋಗುಣ್ರಿ. ಹೋಗಿ ಏನೈತ್ರ ರಮೇಶ್ ಮಾವಾರಿಗೆ ತಪ್ಪಾತಂತ ಕೇಳಿ, ಈಕಿಗೂ ತಪ್ಪಾತಂತ ಕೇಳಿ, ಈಕಿನ ರಂಬಿಸಿ, ರಮೇಶ್ ಮಾಮಾರ ತಲೆ ಒಂದು ಈಟ ನೀವು ಹಂಗ ಹಿಂಗ ಮಾಡಿ ಗುಳು ಗುಳು ಮಾಡಿಬಿಡ್ರಿ. ಅವ್ರನ್ನ ವಾಪಸ್ ಈ ಮನೆಗೆ ಕರ್ಕೊಂಬರೋಣಂತ. ತಗೊಳ್ಳಿನ ಕಾಲ್ ಮರಿಗೆ ಹೊಕ್ಕಿ ಅತ್ತಾಗ. ತಣ್ಣಗೆ ಅದಿಯೇನ ಬಿದ್ದಾಡಕತ್ತೀಯನ? ನಾನೊಂದು ಒಂದು ತುಕ್ಕುಳು ಉಣ್ಣಾಕತ್ತೇನೆ ನೋಡ. ಏನ ಆಕೆಂದ್ರ ಮೈಯೆಲ್ಲ ಉರ್ಯಾಕತ್ತ ನನಗೆ ಮನ್ನಿಯಿಂದ. ಮತ್ತೆ ಆಕಿನ ಕರ್ಕೊಂಡು ಬಂದು ಮನ್ಯಾಗ ಇಟ್ಕೋಬೇಕಂತ. ಆಕಿನ ಹೆಂಗೆ ಸಿಗಿಸಿ, ಆಕಿನ ಹೆಂಗೆ ಸೀರೆ ಉಡಿಸಿ ನನ್ನ ಮಗನ ಮನೆಗೆ ಕರ್ಕೊಂಬರ್ಲಿ ಅಂತ ನಾ ವಿಚಾರ ಮಾಡ್ಕೊಂತ ಕೂತೇನೆ. ಐಡಿಯಾ ಹೇಳ್ತೇನೆ, ಅಕ್ಕಡಿ ಹೇಳ್ತೇನೆ, ಅದನ್ನ ಮಾಡಿ ನೀ ಪಿಲಾನ್ ಮಾಡಿ ಅನ್ಕೊಂತ ಅನ್ಕೊಂತ ಆಕಿನ ಮನೆಗೆ ಕರ್ಕೊಂಬರ್ಬೇಕಂತ. ಏನ್ ಆಕಿನ ಮನೆಗೆ ತಪ್ಪಾತಂತ ಕೇಳಾಕ ಇಲ್ಲಡ, ನನಗೇನು ಹರ್ಕಾತ್ ಬಿದ್ದಿಲ್ಲ. ಹಾ, ನಾ ಏನ್ ತಪ್ಪು ಮಾಡಿಲ್ಲ, ಆಕಿ ತಪ್ಪು ಮಾಡ್ದಾಕಿ. ಆಕಿಗೆ ಹೋಗಿ ತಪ್ಪಾಗೈತಂತ ನಾ ಆಕಿನ ಇದನ್ನ ಮಾಡ್ಲೆ? ಏನ್ ಹರ್ಕತ್ ಬಿದ್ದತ್ ಅಂತಾದ್ ನನಗೆ? ಏನು ಒಳದು ವಾರಾಗೈತೆ ನನಗೆ? ಏನೂ ಆಗೋದಿಲ್ಲ. ಆಕಿನ ಏನೈತಲ್ಲ, ಆಕಿನ ಸಿಗಿಸಿ ಸೀರೆ ಉಡಿಸಿ ಏನೈತಲ್ಲ, ಈ ಭಾಡ್ಯಾನ ದರ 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 ಮನೆಗೆ ಎಳ್ಕೊಂಬರ್ತಾನೆ ಇವನ್ನ. ಅವಾಗ ನನ್ನ ಮನಸ್ಸಿಗೆ ಸಮಾಧಾನ ಆಕತ್ತಂತ. ಹೋಗ್ಬೇಕಂತ, ಆಕಿಗೆ ತಪ್ಪಾತನ್ಬೇಕಂತ, ಆಕಿನ ಮನೆಗೆ ಕರ್ಕೊಂಬರ್ಬೇಕಂತ. ಆಗ ಸುಭದ್ರಿ ಹೋಗ. ಅತ್ತಿಯಾರ, ನಿಮ್ಗೆ ಹೇಳಿದ್ರೆ ಅರ್ಥ ಆಗಂಗಿಲ್ಲ ಬಿಡಂಗಿಲ್ರಿ ಅತ್ತಾಗ. ಅದಕ್ಕೆ 60 ವರ್ಷ ಆಗಿಂದ ಅರಳು ಮರಳು ಅನ್ನೋದ್ರಿ. ಅಲ್ರಿ ಅತ್ತಿಯಾರ, ನಾವೇನೈತಲ್ರಿ, ಆಕಿನ ಫಾಲೋ ಮಾಡ್ಬೇಕಂದ್ರ ಆಕಿ ಈ ಮನಿಗ್ ಬರಾಕ ಬೇಕ್ರಿ. ಆಕಿ ಈ ಮನಿಗ್ ಬರ್ಲಂದ್ರ ಆಕಿ ಮ್ಯಾಗ ಒಂದು ಕಣ್ಣು ಇಡಾಕ್ ಬರ್ತೈತ್ರಿ. ನಾವು ರೂಮ್ನ್ಯಾಗರ ಇರ್ಲಿ, ಪಡಸಾಲ್ಯಾಗರ ಇರ್ಲಿ, ಆಫೀಸಿಗಾರ ಹೋಗ್ಲಿ, ಎಲ್ಲಾರ ಹೋಗ್ಲಿ, ಫೋನ್ಯಾಗ ಮಾತಾಡೋದನ್ನ, ಆಕಿ ಹೋಗು ಬರೋದನ್ನ ಎಲ್ಲ ಒಂದ ಸರದ್ ಕಣ್ಣು ಇಡಾಕ್ ಬರ್ತೈತ್ರಿ. ನಾನ್ ತಪ್ಪಿದ್ರ ನೀವು, ನೀವು ತಪ್ಪಿದ್ರ ನಾನು. ಹಿಂಗ ಆಕಿ ಮ್ಯಾಗ ಕಣ್ಣಿಟ್ವಿ ಅಂದ್ರ ಆಕಿನ ಲಗೂನ ಕೆಡ್ಡಾಕ್ ಕೆಡಬೋದ್ರಿ. ಆಕಿನ ಅಲ್ಲಿಟ್ಟು ನಾವ್ ಇಲ್ಲಿ ಕುಂತ್ರ ಆಕಿ ಎಲ್ಲಿ ಹೋಗ್ತಾಳ, ಎಲ್ಲಿ ಬರ್ತಾಳ, ಆಕಿ ಯಾರ್ ಕೂಡ ಫೋನ್ಯಾಗ ಮಾತಾಡ್ತಾಳ, ನಮ್ಗೆ ಹೆಂಗ್ ಗೊತ್ತಾಗ್ಬೇಕು ಹೇಳ್ರಿ ನೋಡೋಣ. ಓಹೋ ಹೋ ಹೋ, ಆ ದಾರ್ಯಾಗ ಬರಾಕತ್ತೀಯ ನೀನು? ಅದು ಕರೆಕ್ಟ್ ಐತಿ. ಹೌದು, ಆಕಿನ ತಂದಿಲ್ಲಿ ನಾಯಿ ಒಗದಂಗ ಮನ್ಯಾಗ ಒಗದ್ನಿ ಅಂದ್ರ ಮುನ್ನಡೆ ಮುಕ್ಕಳಿ ಮುಚ್ಕೊಂಡು ಬಿದ್ದಾಡ್ಬೇಕು. ಎಲ್ಲಾರ ಹೋಗ್ಬೇಕಂದ್ರ ನನಗೆ ಕೇಳ್ಬೇಕು, ಎಲ್ಲಾರ ಬರ್ಬೇಕಂದ್ರ ನನಗೆ ಕೇಳ್ಬೇಕು. ನಾ ಇಲ್ಲಾರ್ದಂಗ ಏನೇನು ಆಟ ನಡೀದಿಲ್ಲ ಆಕಿದ. ಅಲ್ಲ ತಂಗಿ, ಆಕಿ ಮನ್ಯಾಗ ಬರ್ಬೇಕಲ್ಲೀಗ ಬೇಕಂತ ಹೇಳ ಆಕಲ್ ಮಾಡಿ ಬಿಟ್ಟು ಕೊಟ್ಟ ಮನಿ ಬಿಟ್ಟು ಹೋಗ್ಯಾಳ. ಐರಿ ಅತ್ತಿಯಾರ, ನಾವ್ಯಾಕೆ ಅಕ್ಕಿಗೆ ಇದನ್ನ ಮಾಡೋಣ್ರಿ? ನೋಡ್ರಿ, ಸಿರಿಯಕ್ಕ ಒಂದ ಮಾತ ಗುಳು ಗುಳು ಮಾಡೋದಷ್ಟೇ ರೀ. ಆದ್ರೆ ಮೇನ್ ಚುಚ್ಚೆಲ್ಲ ಇರುದು ರಮೇಶ್ ಮಾವ್ರ ಹತ್ರ. ರಮೇಶ್ ಮಾವ್ರ ಹತ್ರ ಹೋಗಿ ಚುಚ್ಚ್ ಹಾಕಿ ಕರೆಂಟ್ ಹಾಕಿದ್ವಿ ಅಂದ್ರೆ ಲೈಟ್ ಹತ್ತೇ ಹತ್ತಾವ್ರಿ. ಆ ಲೈಟ್ ಹತ್ಸು ಕೆಲಸ ನಿಮ್ದ್ರಿ. ಯಪ್ಪ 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 ಅಂತಂದು ಒಂದ್ ನಾಲ್ಕು ಕಣ್ಣೀರ್ ಹಾಕ್ರಿ, ಅಳೋರಿ. ನನಗೆ ನೀ ಇಲ್ಲಾರ್ದಂಗ ಹಂಗ ಆಕತೈತಿ ರಮೇಶಿ, ನನಗೆ ಯಾಕೋ ಮನ್ ತಪ್ಪು ಮಾಡಿ ಅನಸ್ತೈತಿ ನನಗ, ಹಂಗ ಹಿಂಗ ಏನೇನೋ ಒಂದ್ 12 ಮಾತಾಡ್ರಿ. ಮಾತಾಡಿದ್ರಂತಂದ್ರ ಅವಾಗ ರಮೇಶ್ ಮಾವ್ರ ಹೋಲ್ ಬಿಡ್ಬೇವ ಅಂತಾರ. ಇಲ್ಲ ರಮೇಶಿ, ಹೋಲ್ ಬಿಡು ಅನ್ನಕ್ ಹೋಗ್ಬೇಡ ನೀನು, ನೀ ಮನಿಗ್ ಬಂದ್ರ ಯಪ್ಪ ನನ್ನ ಮನ್ಸಿಗೆ ಸಮಾಧಾನ ಆಕತಿ ಅಂತ ಹೇಳಿ ಮತ್ತೊಂದು ನಾಲ್ಕು ಕಣ್ಣೀರ್ ಹಾಕ್ರಿ. ಏನ್ರಿ, ಬಗ್ಲಾಗ ಒಂದು ಉಳ್ಳಾಗಡ್ಡಿ ಇಟ್ಕೋರಿ, ಕಣ್ಣೀರ್ ಬರಲಿಲ್ಲ ಅಂದ್ರೆ ಹಿಂಗ್ ಹಿಂಗ್ ಕಣ್ಣಿಗೆ ತಿಕ್ಕೊಂಬಿಡ್ರಿ, ತಾವ ಕಣ್ಣೀರ್ ಬರ್ತಾವ್ರಿ. ಮತ್ತೆ ಅಳರಿ ಕುತ್ಕೊಂಡು. ಅವಾಗ ರಮೇಶ್ ಮಾವಾರ ನೀವು ಅಳೋದು ನೋಡಕ್ಕಾಗ್ಲಾರ್ದಕ್ಕ ಮನಿಗೆ ಹೋಗು ನಡಿ ಅಂತ ಸಿರಿಯಕ್ಕಂತಾರ. ಅವಾಗ ಜಕ್ಕಸ್ತಾ ಬರಬೇಕಲ್ರಿ, ಬಗಲಾಗ ಗಂಟ್ ಇಟ್ಕೊಂಡ್ ತಲಿ ಮ್ಯಾಗ ಬ್ಯಾಗ್ ಇಟ್ಕೊಂಡು ಈ ಮನಿಗೆ. ಈ ಮನಿಗೆ ಬಂದಿಂದ ನಾನು ನೀವು ಸೇರಿ ಏನೈತಲ್ಲ ಆಕಿನ ಮ್ಯಾಗ ಒಂದ್ ಕಣ್ಣಿಡುನ್ರಿ. ಹಂಗಂದ್ಯಾ ಹಂಗಾರ? ಆತ ನಡಿ ಹೋಗುಣ ಅಂತ. ಇದು ಒಂದ್ ಆಗೇ ಬಿಡ್ಲಿ. ಕಾಲ್ ಮುಗಿದು ಕಾಲು ಉಂಗುರ ಬಿಚ್ಚುಗಳು ಪಾಳೆ ಬಂದತಿ ಈಗ. ಮೊದಲು ಆಕಿ ಕಾಲ ನಾ ಹಿಡಿತೇನಿ, ಆಮ್ಯಾಗ ಹಿಡ್ದಿದ್ದ ಕಾಲನ ಎಳದಾಕಿನ ಬಕ್ರಬಾರ್ಲೆ ಬೀಳಿಸಿ ಹಲ್ಲು ಒಳದ ಅವಾಗ ಅವಾಗ ಆಕಿನ ಮನಿಗೆ ಆಡ್ತಾನಿ. ನನ್ನ ಮಗ ನನ್ನ ಮನ್ಯಾಗ ಉಳಿತಾನ. ಆ ನಡತಿಗೆಟ್ಟ ನಾಯಿನ ಈ ಮನಿ ಬಿಟ್ಟು ಹೊರಗೆ ಹಾಕುನಂತ. ಹೌದ್ರಿ ಅತ್ಯಾರ, ಅಷ್ಟೇ ಮಾಡೋಣ್ರಿ. ರಮೇಶ್ ಮಾವಾರ ಜೀವನ ಭಾಳ ಮುಖ್ಯ ರೀ. ಇಂಥ ನೀತಿಗೆಟ್ಟಕಿ ನೀ ಮನಿ ಸಸಿ ಮಾಡ್ಕೊಂಡಿದ್ದ ತಪ್ಪಾತ್ರಿ ಅತ್ಯಾರ. ನೀವು ಹೋಗ್ಲಿ ಬಿಡ್ರಿ ಅತ್ಯಾರ. ಅದ ಜಗಕ್ಕ ಮಸ್ತನಕಿನ್ ಕರ್ಕೊಂಬರೋಣ್ರಿ ರಮೇಶ್ ಮಾವಾರಿ ಮದ್ವಿ ಮಾಡಾಕ. ಯಾರದಿರಿ ಮನಿ ಒಳಗ? ಏ ಯವ್ವ, ನಮ್ದ ನಮಗ ರಗಡಾಗೈತೆವ. ಹಾಸ್ಕೊಳಕ ಹಚ್ಕೊಳಕ ನಾ ಯಾ ಪಿನಾಲು ತಗೊಳುದಿಲ್ಲ, ಯಾ ಸಬಕಾರನು ತಗೊಳುದಿಲ್ಲ. ಏನ ಬಾಜು ಮನಿಗೆ ಹೋಗಿ ವಿಚಾರ ಮಾಡ್ಕೊಂಡ್ ನಮ್ಮ ಮನ್ಯಾಗ ರೂಢ ಅದಾವ, ಪೈಖಾನೆ ತೊಳಿವು, ಏನ ಅರ್ವಿಗಚ್ಚು ಎಲ್ಲ ಅದಾವು. ನಾವೇನು ತಗೊಳುದಿಲ್ಲ, ಹೋಗ್ ತಲಿ ಕೆಡ್ಸ್ಬೇಡ ನಮ್ದು ಮುಂಜ್ ಮುಂಜಾನೆ ಬಂದು. ಅಯ್ಯೋ ಅಮ್ಮ, ಹಂಗಲ್ರಿ, ನಾ ಪಿನಾಯಿಲು ಡಿಟಾಯಿಲ್ ಮಾರಕ್ ಬಂದಿಲ್ರಿ. ನಾ ನಿಮ್ ಜೊತೆಗೆ ಮಾತಾಡಕ್ ಬಂದಿದ್ದೆ ರೀ. ನಾ ಸಿರಿ ಸಿರಿ ಅದಾವಲ್ಲ ನಿಮ್ ಸಸಿ, ಆಕಿನ ಫ್ರೆಂಡ್ ರೀ. ಯಾಕ ವಕಾಲತ್ ಕಷಾಯ ಆಕಿ ವಕಾಲತ್? ಹಾ, ನಿನ್ನ ಮಾಡಿ ಸಿಕ್ಕಾಕೊಂಡಾಳಲ್ಲ, ತನಗ ಬರಾಕ ಮಾರಿಲ್ ಕಾಣ್ಸತಿ, ಅದಕ್ಕೆ ನಿನ್ನ ಕಷಾಯ. ನೀ ಬಂದೇನ ಬದ್ರಿ, ಊರು ಬದ್ರಿ. ಹಾ, ಎಷ್ಟು ಧೈರ್ಯ ಇದ್ರ ನನ್ನ ಮನಿ ಮೆಟ್ಲ ತುಳ್ದಿ ನೀನು? ಹಾ, ಯಾರು ನೀನು ನನ್ನ ಮನಿ ಮೆಟ್ಟಕ್ಕೆ ಬಾ ಅಂದವ್ರು? ನಾಚಿಕೆ ಮಾನ ಮರ್ಯಾದೆ ಆಕೆ ಹಂತಾಕೆದ ಅಂದ್ರ ಆಕಿ ಗೆಳತಿ ಅಂದ್ರ ನೀ ಎಷ್ಟು ದುಪ್ಪಟ್ಟಿದ್ದಿ? ಅತ್ತಿಯಾರ ಬಾರವ. ಅಯ್ಯಯ್ಯ, ಸಿರಿ ಗೆಳತಂದೇನ? ಅಯ್ಯ, ಇಲ್ಲಿ ತಗೋ, ಇಲ್ಲೇ ಬೇಕು, ಇದು ಬ್ಯಾರೆ ಐತದ ವಿಚಾರ. ಒಬ್ಬಾಕಿ ಹಂಗ ಮಾನಿದ ಜಗ್ಗ ತಿಡಿ ತಿಂದ್ಲು. ಆ ಪಿನಾಲು ಡಿಟಾಲು ಮಾರಕ್ಕೆ ಆಕಿನ ಮಾಡಿದ್ನಿವ ನಾನು. ಬಾರ್ವಾ, ಬಾ, ಕುಂದ್ರ ಬಾರ್ಬೆ. ಇವ್ರೇನು ಈಗರ ಈ ನಮನಿ ಬೈದಾಡಿ ಒದರಾಡಿದ್ರು, ಆಗಿಲ್ಲ ಪ್ಲೇಟ್ ಚೇಂಜ್ ಮಾಡಿ ಮತ್ತೆ ಕುಂತರ್ ಬಾರವಾ ಹಂಗ ಹಿಂಗಂತ ಎಷ್ಟು ಚಂದ ನಕ್ಕೊಂತ ಮಾತಾಡಕತ್ತಾರ. ಗೂಗಿ ಮಾರ್ಯಾಕೆ ಊರು ಗೂಗಿ ಮಾರ್ಯಾಕೆ. ಏ ಗೊಗ್ಗಿ ಜೇರ್ ಕರ್ತ, ಈಗ ನಾನು ಹದ ಇದ್ದಿಲ್ಲ ಅಂದ್ರೆ ಇಲ್ಲಡ ನಿನಗಿತ್ತಲೇ ಮಜಾ. ನನ್ನ ಮಗನ ಈ ಮನೆಗೆ ಕರ್ಕೊಂಡು ಬರ್ಬೇಕಂದ್ರೆ ಈಗ ನಾನು ನಿಮ್ಮಂಥ ಕಸಬ್ಯಾರ್ಗಳ ಮುಂದೆಲ್ಲ ನಾಟಕ ಮಾಡ್ಬೇಕು. ಎದಕ್ಕೆ ಬಂದಾಳಿ ಈಕಿ ವಿಚಾರ ಮಾಡ್ಕೊಂತಾನೆ. ಆ ನಮ್ಮ ಹಡಿಬಿಟ್ಟಿ, ನಮ್ಮ ಹಡಿಬಿಟ್ಟಿನೂ ಅದಕ್ಕಿ ಬರೇ ಹಡಿಬಿಟ್ಟಿ. ನಮ್ಮ ಆಕೆನದು ತಪ್ಪಾಕಿನ ಅಂತಾಕಿನ ಆಕಿ ಯಾಕೆ ಕಳಿಸಿದ್ದಾಳೆ ಈಕಿನ? ಏನು ವಿಚಾರ ತಗೊಂಡು ಈಕಿ ಮನೆಗೆ ಬಂದಿದ್ದಾಳ? ಅದನ್ನ ಪತ್ತೆ ತಗೊಂತಾನೆ ಮೊದಲ. ಆಮ್ಯಾಗ ಯಾರಿಗೇನೇನು ಜಳ ಜಳ ಮಾಡ್ಬೇಕು ಅನ್ನೋದನ್ನ ವಿಚಾರ ಮಾಡ್ತಾನೆ. ಬಾರ್ವಾ, ಕುಂದ್ರ ಬಾ ತಂಗಿ. ಅಲ್ಲ, ಈಗ ಯಾಕೆ ಬಂದಿದ್ದಾಳ ಇಲ್ಲಿ? ಸಿರಿ ಅಕ್ಕನ ಗೆಳತಿ, ಈಕೆಗೆ ನಮ್ಮ ಮನೆ ಕೆಲಸ ಕೇಳ್ಬೇಕಾಗಿದ್ದ ಇದನ್ನ.